ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಎ ವಿ ಕ್ವಿಜ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ಪ್ರಸ್ತುತ ಕರ್ನಾಟಕ ರಾಜ್ಯದ ಮುಖ್ಯ ಚುನಾವಣಾ ಆಯುಕ್ತರು ಯಾರು? A Bharatlal Meena, B N Srinivas, C Manoj Kumar Meena, D Sukumar Singh. ಸರಿಯಾದ ಉತ್ತರ C Manoj Kumar Meena. Shri Manoj Kumar Meena I A S ಇವರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೊಂದರಂದು ಕರ್ನಾಟಕ ರಾಜ್ಯದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಅಧಿಕಾರ ವಹಿಸಿಕೊಂಡರು. ನಿಮ್ಮ ಎರಡನೇ ಪ್ರಶ್ನೆ, ಕೇಂದ್ರ ಚುನಾವಣಾ ಆಯೋಗದ ಸ್ಥಾಪನೆಯು ಸಂವಿಧಾನದ ಯಾವ ವಿಧಿ ಅನ್ವಯ ಸ್ಥಾಪಿಸಲಾಯಿತು? ಎ ಮುನ್ನೂರ ಇಪ್ಪತ್ತೊಂದು, ಬಿ ಮುನ್ನೂರ ಇಪ್ಪತ್ತ್ನಾಲ್ಕು, ಸಿ ಮುನ್ನೂರ ಇಪ್ಪತ್ತೇಳು, ಡಿ ಮುನ್ನೂರ ಇಪ್ಪತ್ತೆಂಟು. ಸರಿಯಾದ ಉತ್ತರ ಬಿ ಮುನ್ನೂರ ಇಪ್ಪತ್ತ್ನಾಲ್ಕು. ಚುನಾವಣಾ ಆಯೋಗವನ್ನು ಜನವರಿ ಇಪ್ಪತ್ತೈದು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನದ ಮುನ್ನೂರ ಇಪ್ಪತ್ತ್ನಾಲ್ಕನೇ ವಿಧಿ ಅನ್ವಯ ಸ್ಥಾಪಿಸಲಾಯಿತು. ಇದನ್ನು ಸಂವಿಧಾನದ ಹದಿನೈದನೇ ಭಾಗದಲ್ಲಿ ನಾವು ಕಾಣುತ್ತೇವೆ. ನಿಮ್ಮ ಮೂರನೇ ಪ್ರಶ್ನೆ, ಎರಡು ಸಾವಿರದ ಹದಿನೆಂಟರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆ ಯಾವಾಗ ನಡೆಯಿತು? ಎ ಮೇ ಎಂಟು, ಬಿ ಮೇ ಹತ್ತು, ಸಿ ಮೇ ಹನ್ನೆರಡು, ಡಿ ಮೇ ಹದಿನಾಲ್ಕು. ಸರಿಯಾದ ಉತ್ತರ ಸಿ ಮೇ ಹನ್ನೆರಡು. ಕರ್ನಾಟಕ ವಿಧಾನಸಭೆಯು ಎರಡುನೂರ ಇಪ್ಪತ್ತ್ನಾಲ್ಕು ಸದಸ್ಯರ ಸದಸ್ಯ ಬಲವನ್ನು ಹೊಂದಿದೆ. ಹದಿನೈದನೇ ಕರ್ನಾಟಕ ವಿಧಾನಸಭೆಯ ಎರಡುನೂರ ಇಪ್ಪತ್ತೆರಡು ವಿಧಾನಸಭಾ ಕ್ಷೇತ್ರಗಳಿಗೆ ಹನ್ನೆರಡು ಮೇ ಎರಡು ಸಾವಿರದ ಹದಿನೆಂಟರಂದು ಶನಿವಾರ ಚುನಾವಣೆ ನಡೆಯಿತು. ನಿಮ್ಮ ನಾಲ್ಕನೇ ಪ್ರಶ್ನೆ,
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ
ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಯಾರು? A Vishweshwar Hegde Kageri, B Ramesh Kumar, C Jagadish Shettar, D K G Bopaiah. ಸರಿಯಾದ ಉತ್ತರ ಎ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ಒಬ್ಬ ರಾಜಕಾರಣಿಯಾಗಿದ್ದು, ಇವರು ಮೂವತ್ತೊಂದು ಜುಲೈ ಎರಡು ಸಾವಿರದ ಹತ್ತೊಂಬತ್ತರಿಂದ ಕರ್ನಾಟಕ ವಿಧಾನಸಭೆಯ ಇಪ್ಪತ್ತ್ಮೂರನೇ ಸ್ಪೀಕರ್ ಆಗಿದ್ದಾರೆ. ಸ್ಪೀಕರ್ ಸ್ಥಾನವನ್ನು ಭಾರತದ ಸಂವಿಧಾನದ ನೂರ ಎಪ್ಪತ್ತೆಂಟನೇ ವಿಧಿ ಅಡಿಯಲ್ಲಿ ರಚಿಸಲಾಗಿದೆ. ನಿಮ್ಮ ಐದನೇ ಪ್ರಶ್ನೆ, ಮತದಾರರ ಪಟ್ಟಿಯನ್ನು ಯಾರು ತಯಾರಿಸುತ್ತಾರೆ? ಎ ಚುನಾವಣಾಧಿಕಾರಿ, ಬಿ ಭಾರತದ ಸಂಸತ್ತು, ಸಿ ಕೇಂದ್ರ ಚುನಾವಣಾ ಆಯುಕ್ತರು, ಡಿ ಮುನ್ಸಿಪಾಲ್ಟಿಗಳು.
ಸರಿಯಾದ ಉತ್ತರ ಸಿ ಕೇಂದ್ರ ಚುನಾವಣಾ ಆಯುಕ್ತರು. ಪ್ರತಿಯೊಂದು ಪ್ರಾದೇಶಿಕ ಚುನಾವಣಾ ಕ್ಷೇತ್ರಕ್ಕೆ ಒಂದು ಸಾರ್ವತ್ರಿಕ ಮತದಾರ ಪಟ್ಟಿ ಇರಲೇಬೇಕು. ಇದನ್ನು ಕೇಂದ್ರ ಚುನಾವಣಾ ಆಯೋಗಗಳು ತಯಾರಿಸುತ್ತವೆ. ಈ ಮತದಾರರ ಪಟ್ಟಿಯನ್ನು ಧರ್ಮ, ಜಾತಿ ಮತ್ತು ಲಿಂಗ ಇವುಗಳನ್ನು ಆಧರಿಸಿ ತಯಾರಿಸುವುದಿಲ್ಲ. ಇದನ್ನು ವಯಸ್ಸಿನ ಆಧಾರದ ಮೇಲೆ ತಯಾರಿಸಲಾಗುತ್ತದೆ. ನಿಮ್ಮ ಆರನೇ ಪ್ರಶ್ನೆ, ಭಾರತದ ಮೊದಲ ಮುಖ್ಯ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದವರು ಯಾರು? A Sanjeev Kumar, B Anup Kumar, C Sukumar Sen, D Nagesh Sinha. ಸರಿಯಾದ ಉತ್ತರ ಸಿ ಸುಕುಮಾರ್ ಸೇನ್. ಶ್ರೀ ಸುಕುಮಾರ್ ಸೇನ್ ಇವರು ಹತ್ತೊಂಬತ್ತು ನೂರ ಐವತ್ತೆರಡು ಮತ್ತು ಹತ್ತೊಂಬತ್ತು ನೂರ ಐವತ್ತೇಳರ ಮೊದಲ ಸಾರ್ವತ್ರಿಕ ಚುನಾವಣೆಗಳನ್ನು ಯಶಸ್ವಿಯಾಗಿ ನಡೆಸಿದರು. ಇವರು ಹತ್ತೊಂಬತ್ತು ನೂರ ಐವತ್ತು ಮಾರ್ಚ್ ಇಪ್ಪತ್ತೊಂದರಿಂದ ಹತ್ತೊಂಬತ್ತು ನೂರ ಐವತ್ತೆಂಟರ ಡಿಸೆಂಬರ್ ಹತ್ತೊಂಬತ್ತರವರೆಗೆ ಭಾರತದ ಮೊದಲ ಮುಖ್ಯ ಚುನಾವಣಾ ಆಯುಕ್ತರಾಗಿ ಕಾರ್ಯನಿರ್ವಹಿಸಿದರು.